ಹಿತವಾಗಿದ್ದ ಚುಂಬನ ನೋವು ಕೊಡುತ್ತಿದ್ದಂತೆ ಒಂದೇ ಸಮನೆ ದಡಬಡಿಸಿ ಏಳಲು ಪ್ರಯತ್ನಿಸಿದ್ದೆ. ಆದರೆ ಮನುಷ್ಯ ರೂಪದ ಆ ಪ್ರಾಣಿ ನನ್ನ ಮೈ ಮೇಲೆ ಸಂಪೂರ್ಣವಾಗಿ ಮಲಗಿ ನನ್ನನ್ನು ಮೇಲೆಳೆದಂತೆ ಮಾಡಿದ್ದ. ಆ ಹೊಲಸು ಮನುಷ್ಯನ ದೇಹದಡಿ ನನ್ನ ದೇಹ ಸಿಲುಕಿ ಅಲುಗಾಡಲು ಕೂಡ ನನ್ನಿಂದ ಆಗುತ್ತಿರಲಿಲ್ಲ. ನಿದ್ದೆಯ ಅಮಲಿನಲ್ಲಿದ್ದ ನನ್ನನ್ನು ಚುಂಬಿಸುತ್ತಿದ್ದುದು ನನ್ನನ್ನೆಲ್ಲ ನಿತಿನ್ ಅಂದುಕೊಂಡಿದ್ದೆ. ಆದರೆ ಅದು ನಿತಿನಲ್ಲ, ಅದು ಬೇರೆ ಯಾರು ಅನ್ನುವುದು ಅರಿವಿಗೆ ಬಂದಾಗ ಸಿಡಿಲಿ ಬಂದು ನನ್ನ ತಲೆಗೆ ಬಡಿದಂತಾಯಿತು. ನಿನ್ನೆ ರಾತ್ರಿ ನಿತಿನ್ನ ಕೈ ತುತ್ತು ತಿಂದು ಮಲಗಿದ್ದ ನಾನು ಬೆಳಗ್ಗೆ ಕಣ್ಣು ತೆರೆದಿದ್ದು ಮಾತ್ರ ಬೇರೆ ಯಾವುದೋ ಒಂದು ಜಾಗದಲ್ಲಿ, ಕಾಲಿಡಲು ಆಗದ ಒಂದು ಚಿಕ್ಕ ಕೋಣೆಯಲ್ಲಿ, ಒಬ್ಬ ವಿಕೃತ ಮನುಷ್ಯನ ದೇಹದಡಿಯಲ್ಲಿ. ಆ ಹೊತ್ತಿಗೆ ನನಗೆ ಏನೊಂದು ಅರ್ಥವಾಗುತ್ತಿರಲಿಲ್ಲ. ಎಲ್ಲಿದ್ದೀನಿ ನಾ? ಏನಾಗುತ್ತಿದೆ? ಎಲ್ಲಿ ನನ್ನ ನಿತಿನ್? ನನಗೆ ಕೈ ತುತ್ತು ನೀಡಿ ನನ್ನ ಜೊತೆ ಮಲಗಿದ ನಿತಿನ್ಗೆ ಏನಾಯಿತು? ರಾತ್ರಿ ಮಲಗುವಾಗ ಅವನು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿದ್ದ. ಆದರೆ ಈಗ ಅವನು ಕಾಣುತ್ತಿಲ್ಲ. ನನ್ನ ಮೈ ಮೇಲೆ ಮಲಗಿ ವಿಕೃತಿ ಮೆರೆಯುತ್ತಿರುವ ಈ ಮನುಷ್ಯ ಯಾರು ಅಂದುಕೊಳ್ಳುವಷ್ಟರಲ್ಲಿಯೇ ನನ್ನ ಮೈ ಮೇಲೆ ಇದ್ದ ಆ ದುಷ್ಟ ಮನುಷ್ಯ ಪ್ರಾಣಿ, ಕರುಣೆ ಇಲ್ಲದ ಆ ಪಾಪಿ ನನ್ನ ಮೈಯನ್ನು ಚುಂಬಿಸಿ ಕಚ್ಚುತ್ತಿದ್ದ, ಎಲ್ಲೆಂದರಲ್ಲಿ ಪರುಚುತ್ತಿದ್ದ. ಮೈಯಿಂದ ಅಲ್ಲಲ್ಲಿ ರಕ್ತ ಸೋರುತ್ತಿದ್ದರೂ ಬಿಡದೆ ನನ್ನ ಮೈ ಮೇಲೆ ಏರುತ್ತಿದ್ದ ಆ ಮೃಗವನ್ನು ತಳ್ಳಲು ಶಕ್ತಿ ಮೀರಿ ಪ್ರಯತ್ನಿಸಿದೆ. ಅತ್ತು ಗೋಗೆರೆದು ಬೇಡಿಕೊಂಡೆ. ಆದರೆ ಅದ್ಯಾವುದು ಆ ವ್ಯಕ್ತಿಗೆ ಕೇಳಿಸಲೇ ಇಲ್ಲ. ಅವನ ಮೈಯ ಬೆವರಿನ ದುರ್ವಾಸನೆಯಿಂದ ನನಗೆ ಉಸಿರಾಡಲು ಕೂಡ ಕಷ್ಟವಾಗುತ್ತಿತ್ತು. ಪದೇ ಪದೇ ನನ್ನ ತುಟಿಯನ್ನು ಚುಂಬಿಸಲು ಪ್ರಯತ್ನಿಸುತ್ತಿದ್ದ ಅವನ ಬಾಯಿಯಿಂದ ಬರುತ್ತಿದ್ದ ಸರಾಯಿಯ ಕೆಟ್ಟ ವಾಸನೆಯಿಂದ ನನಗೆ ಜೀವವೇ ಹೋದಂತಾಗುತ್ತಿತ್ತು. ಅವನಿಂದ ತಪ್ಪಿಸಿಕೊಳ್ಳಲು ಕೂಗಿದೆ, ಕಿರುಚಿದೆ, ಅತ್ತು ಗೋಗೆರೆದೆ, ಅವನನ್ನು ಪ್ರತಿಭಟಿಸಿದೆ. ಆದರೆ ಅದ್ಯಾವುದರಿಂದಲೂ ಅವನ ಮನ ಕರಗಲಿಲ್ಲ. ನಾನು ತುಂಬ ನಿಸ್ಸಹಾಯಕಳಾಗಿದ್ದೆ. ಕೊನೆ ಕೊನೆಗೆ ನನ್ನಿಂದ ಅವನನ್ನು ವಿರೋಧಿಸಲು ಕೂಡ ಆಗಲಿಲ್ಲ. ಹುಲಿಯ ಬಾಯಿಗೆ ಸಿಕ್ಕ ಜಿಂಕೆಯಂತೆ ಆ ಕಾಮುಕನಿಗೆ ಆಹಾರವಾಗಿ ಹೋಗಿದ್ದೆ ನಾನು. ಒಂಟಿಯಾಗಿ ಸಿಕ್ಕ ಜಿಂಕೆಯನ್ನು ಹರಿದು ಮುಕ್ಕುವಂತೆ ನನ್ನ ದೇಹದ ರುಚಿ ನೋಡಿ ಅಲ್ಲಿಂದ ಹೊರಟಿದ್ದ ಆ ಕಾಮುಕ ನನ್ನ ದೇಹ ಪೂರ್ತಿ ಬೆತ್ತಲೆಯಾಗಿ ತೊಟ್ಟ ಬಟ್ಟೆಯೆಲ್ಲ ಹರಡಿಕೊಂಡು ಬಿದ್ದಿದ್ದರೂ ಕೂಡ ಎದ್ದು ಕುಳಿತು ಸರಿ ಮಾಡಿಕೊಳ್ಳುವ ಶಕ್ತಿ ನನ್ನಲ್ಲಿರಲಿಲ್ಲ. ಮೈಯಲ್ಲೆಲ್ಲ ತುಂಬ ನೋವು, ಗಂಟಲು ಒಣಗಿ ಹೋಗಿತ್ತು. ಕುಡಿಯಲು ನೀರಿಗಾಗಿ ಕಣ್ಣು ತಿರುಗಿಸಿ ಹುಡುಕಾಡಿದೆ. ಯಾರಿಗಾದರೂ ನೀರು ಕೇಳುವೆನೆಂದರೂ ಅಲ್ಲಿ ನನ್ನ ಬಿಟ್ಟು ಮತ್ಯಾರೂ ಇರಲಿಲ್ಲ. ಏನು ಮಾಡಲಾಗದ ಸ್ಥಿತಿಯಲ್ಲಿ ಆ ಚಿಕ್ಕ ಕೋಣೆಯಲ್ಲಿ ನಾನು ಅಂಗಾತ ಬಿದ್ದಿದ್ದೆ. ಇದು ಕನಸೋ ಅಥವಾ ನಿಜವೋ ಏನೊಂದು ಅರ್ಥವಾಗುತ್ತಿರಲಿಲ್ಲ ನನಗೆ. ಇದು ಕನಸಾದರೆ ಸಾಕು ಓ ದೇವರೇ ಎಂದು ಮನ ಅಳುತ್ತಿತ್ತು. ಆ ದಿವಸ ಯಾಕೋ ನನ್ನ ದೇಹ ತುಂಬಾನೇ ಸುಸ್ತಾಗಿ ಹೋಗಿತ್ತು. ಆ ಕಾಮುಕ ನನ್ನ ಮೇಲೆ ವಿಕೃತಿ ಮೆರೆಯುತ್ತಿರುವಾಗ ಮೊದಮೊದಲು ವಿರೋಧಿಸಿದರೂ ಕೂಡ ಬರು ಬರುತ್ತ ಕೈ ಎತ್ತಿ ಅವನನ್ನು ತಳ್ಳಲು ಕೂಡ ನನ್ನಿಂದ ಆಗಿರಲಿಲ್ಲ. ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಸುರಿಯುತ್ತಿತ್ತು. ಇದೇನು ನನ್ನ ಸ್ಥಿತಿ? ನಿತಿನ ಜೊತೆ ಹೊಸ ಬಾಳು ಕಟ್ಟಲು ಬಹಳ ದೂರ ಬಂದಿದ್ದ ನನ್ನ ಬಾಳಿನಲ್ಲಿ ಇವತ್ತು ನಡೆಯುತ್ತಿರುವುದಾದರೂ ಏನು ಅನ್ನುವ ಗೊಂದಲದಲ್ಲಿಯೇ ಕಣ್ಣು ಮುಚ್ಚಲು ಪ್ರಯತ್ನಿಸಿದೆ.
ಇದೊಂದು ನಾನು ಕಾಣುತ್ತಿರುವ ಕೆಟ್ಟ ಕನಸು ಎಂದು ಮನ ನುಡಿಯುತ್ತಿತ್ತು. ನಿದ್ದೆಯಾದರೂ ಬಂದರೆ ಮತ್ತೆ ಎಚ್ಚರವಾಗಿ ಈ ಕೆಟ್ಟ ಕನಸಿನ ಲೋಕದಿಂದ ಹೊರಬರಬಹುದು. ಆಗ ನನ್ನ ನಲ್ಲ ನಿತಿನ ಜೊತೆಯಲ್ಲಿ ಅವನ ಮನೆಯಲ್ಲಿ ಏನೂ ತೊಂದರೆ ಇಲ್ಲದೇ ಏಳಬಹುದು. ನಾನು ಕಂಡ ಈ ಕೆಟ್ಟ ಕನಸನ್ನು ಅವನಲ್ಲಿ ಹೇಳಿಕೊಳ್ಳಬಹುದು. ನೀನಿರದ ಬಾಳು ನನಗೆ ನರಕ ಕಣೋ ನಿತಿನ್ ಅನ್ನುತ್ತಾ ಅವನನ್ನು ಬಿಗಿದಪ್ಪಿಕೊಳ್ಳಬಹುದು ಅಂದುಕೊಂಡು ಕಣ್ಣು ಮುಚ್ಚಿ ನಿದ್ದೆಗೆ ಜಾರಲು ಯತ್ನಿಸಿದೆ. ಆದರೆ ಕಣ್ಣುಗಳು ಯಾಕೋ ನಿದ್ದೆಗೆ ಜಾರಲೇ ಇಲ್ಲ. ಎಷ್ಟೇ ಮಲಗಲು ಪ್ರಯತ್ನಿಸಿದರೂ ನಿದ್ದೆ ಅನ್ನುವುದು ಆ ಕ್ಷಣದಲ್ಲಿ ನನ್ನಿಂದ ದೂರ ಓಡುತ್ತಿತ್ತು. ಅಂದರೆ ಇದು ಕನಸಲ್ಲ, ಇದು ನಿಜ, ಇದುವೇ ವಾಸ್ತವ. ನಾನು ಯಾವುದೋ ಮೃಗದ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇನ್ನು ಮುಂದೆ ನನ್ನ ಬಾಳು ನರಕ ಅಂದುಕೊಂಡ ನನ್ನ ಕಣ್ಣುಗಳಿಂದ ನೀರು ಸುರಿಯತೊಡಗಿತು. ಹಾಗಾದರೆ ನಿತಿನ್ ಎಲ್ಲಿ? ಏನು ಮಾಡಿದೆ ಈ ಪಾಪಿ ನನ್ನ ನಿತಿನ್ಗೆ? ಅವನಿಗೆ ಏನಾದರೂ ಆದರೆ ನಾನು ಬದುಕುವುದುಂಟೆ? ನನ್ನ ಪ್ರಾಣ, ನನ್ನ ಮುದ್ದು ಮರಿ ನಿತಿನ್ ಎಲ್ಲೇ ಇರಲಿ, ಅವನು ಕ್ಷೇಮವಾಗಿರಲಿ ಅಂದುಕೊಳ್ಳುತ್ತಿದ್ದಂತೆ ಯಾರೋ ಆ ಕೋಣೆಯ ಬಾಗಿಲು ತೆರೆದು ಒಳಗೆ ಬಂದಂತಾಯಿತು. ಕಣ್ಣು ತಿರುಗಿಸಿ ಬಾಗಿಲ ಕಡೆ ನೋಡಿದೆ. ಒಂದು ಗಂಡಿನ ಜೊತೆ ಇನ್ನೊಂದು ಹೆಣ್ಣಿನ ಆಕೃತಿ ನನ್ನ ಮುಂದೆ ಬಂದು ನಿಂತಿತ್ತು. ಮುಖ ಎತ್ತಿ ನೋಡಲು ಕೂಡ ನನ್ನಿಂದ ಶಕ್ತಿ ಇರಲಿಲ್ಲ. ಒಳಗೆ ಬಂದಿರುವವರು ಹಿಂದಿ ಭಾಷೆಯಲ್ಲಿ ಏನೇನು ಮಾತನಾಡಿಕೊಳ್ಳುತ್ತಿದ್ದರು. ಎಲ್ಲವೂ ನನ್ನ ಕಿವಿಗೆ ಅಸ್ಪಷ್ಟವಾಗಿತ್ತು. ಏನೊಂದು ಸರಿಯಾಗಿ ಕೇಳುತ್ತಿರಲಿಲ್ಲ, ಏನೊಂದು ಸರಿಯಾಗಿ ಕಾಣುತ್ತಿರಲಿಲ್ಲ. ಒಳಗೆ ಬಂದವರಲ್ಲಿ ಆ ಹೆಣ್ಣು ತನ್ನ ಕೈಯಲ್ಲಿ ಇದ್ದ ಒಂದು ಇಂಜೆಕ್ಷನ್ ತೆಗೆದುಕೊಂಡು ನನ್ನ ತೋಳಿಗೆ ಚುಚ್ಚಿದಳು. ನಂತರ ಅವಳು ಆ ಗಂಡಸಿಗೆ ಏನೋ ಹೇಳಿ ಹೊರ ನಡೆದಳು. ಅವರು ಏನು ಮಾಡುತ್ತಿದ್ದಾರೆ ಅನ್ನುವುದು ನನ್ನ ಅರಿವಿಗೆ ಬರುತ್ತಿಲ್ಲವಾಗಿತ್ತು. ಅವಳು ಹೊರ ಹೋದ ನಂತರ ಅಲ್ಲಿದ್ದ ಗಂಡಸು ತನ್ನ ಅಂಗಿಯ ಗುಂಡಿಯನ್ನು ಒಂದೊಂದಾಗಿ ಬಿಚ್ಚತೊಡಗಿದ್ದ. ಇದನ್ನೆಲ್ಲ ನೋಡುತ್ತಿದ್ದ ನನಗೆ ಏನೋ ಒಂದು ಅಮಲು ಆವರಿಸತೊಡಗಿತ್ತು. ಕಣ್ಣುಗಳು ಮತ್ತೆ ನಿದ್ದೆಗೆ ಜಾರತೊಡಗಿದವು. ಮುಂದೇನಾಯಿತು ಎಂದು ಏನೂ ನನಗೆ ತಿಳಿಯಲಿಲ್ಲ. ಒಂದೊಂದು ಸಲ ನಿತಿನ್ನ ಜೊತೆ ಎಲ್ಲೋ ದೂರ ಪಯಣ ಬೆಳೆಸಿದಂತೆ, ಅವನ ಕೈಯಲ್ಲಿ ಕೈಯಿಟ್ಟು ಹಾಡಿಕೊಂಡಿದಂತೆ, ಇಬ್ಬರು ಸೇರಿ ಮಧುಮಂಚವೇರಿ ರಮಿಸಿದಂತೆ, ಎಲ್ಲೋ ಆಕಾಶದಲ್ಲಿ ಇಬ್ಬರು ಹಾರಾಡಿ ಮೋಡಗಳ ಒಳಗೆ ತೇಲಾಡಿದಂತೆ ಭಾಸವಾಗುತ್ತಿತ್ತು. ತುಂಬಾ ಸಮಯದ ನಂತರ ಕಣ್ಣು ತೆರೆದು ನೋಡಿದಾಗ ಅಲ್ಲಿ ಬಂದಿದ್ದ ಆ ಗಂಡು ನನ್ನ ಮೈಮೇಲೆ ಇದ್ದ. ಅವನನ್ನು ವಿರೋಧಿಸಲು ನನ್ನಲ್ಲಿ ಕಿಂಚಿತ್ತೂ ಶಕ್ತಿ ಇರಲಿಲ್ಲ. ಕಣ್ಣೀರು ಸುರಿಸಿ ಅಳದೆ ನನಗೆ ಬೇರೆ ಯಾವುದೇ ದಾರಿ ಇರಲಿಲ್ಲ. ಇನ್ನೊಂದು ಕಾಮುಕ ಪ್ರಾಣಿಯಲ್ಲಿ ದೇಹ ಸಿಲುಕಿ ಇಡೀ ದೇಹದ ತುಂಬ ನೋವು ತುಂಬಿಕೊಂಡಿದ್ದರು. ಆ ಪಿಶಾಚಿ ದೇಹವು ಹರಿದು ತಿನ್ನುತ್ತಿದ್ದರೂ ಕೂಡ ಮನ ಮಾತ್ರ ನನ್ನ ಪ್ರಾಣ, ನನ್ನ ನಿತಿನ್ ಬಗ್ಗೆ ಯೋಚಿಸುತ್ತಿತ್ತು. ಈ ಪಾಪಿಗಳು ಅವನನ್ನು ಏನಾದರೂ ಮಾಡಿದರೋ ಅನ್ನುವ ಯೋಚನೆಗಳು ಬರುತ್ತಿತ್ತು. ತನ್ನ ಕೆಲಸ ಮುಗಿಸಿದ ಆ ದುಷ್ಟ ಪ್ರಾಣಿ ಅಲ್ಲಿಂದ ಹೊರ ನಡೆದಿದ್ದ. ಇದಾದ ಮೇಲೆ ಒಬ್ಬರ ನಂತರ ಒಬ್ಬರಂತೆ ಹಲವಾರು ಮೃಗಗಳು ಆವತ್ತಿನ ರಾತ್ರಿವರೆಗೂ ನನ್ನ ದೇಹವನ್ನು ಹರಿದು ಮುಕ್ಕಿದ್ದವು. ಅತ್ತು ಅತ್ತು ಕಣ್ಣೀರೇ ಬತ್ತು ಹೋಗಿತ್ತು ನನಗೆ. ಮೈಯ ತುಂಬ ಬರಿಯ ನೋವಲ್ಲದೆ ಮತ್ತೇನೂ ಇರಲಿಲ್ಲ. ಇಷ್ಟು ದಿವಸ ನನ್ನ ಸುಂದರ ದೇಹದ ಮೇಲೆ ಹೆಮ್ಮೆ ಪಡುತ್ತಿದ್ದ ನನಗೆ ಆವತ್ತು ನನ್ನ ದೇಹದ ಮೇಲೆ ತುಂಬಾನೇ ಅಸಹ್ಯ ಮೂಡಿತ್ತು. ಇಷ್ಟೆಲ್ಲ ಆದರೂ ಮಾತ್ರ ಮನ ಮಾತ್ರ ನಿತಿನ್ನ ಬಗ್ಗೆ ಯೋಚಿಸುತ್ತಿತ್ತು. ಅವನು ಸುಖವಾಗಿರಲಿ, ಕ್ಷೇಮವಾಗಿರಲಿ ಅನ್ನುತ್ತಿತ್ತು. ಮೃಗಗಳಡಿಯಲ್ಲಿ ಸಿಲುಕಿ ಸುಸ್ತಾಗಿ ಶವದಂತಾಗಿ ಹೋಗಿದ್ದ ನನ್ನ ದೇಹ, ನನ್ನ ಬದುಕು ಇನ್ನೇನಾದರೂ ಸಾಯಲು ಮಾತ್ರ ಸೂಕ್ತವೆಂದು ಅಂದುಕೊಳ್ಳುತ್ತಿರುವಾಗ ಆ ಕೋಣೆಯ ಬಾಗಿಲು ತೆರೆದು ಯಾರೋ ಒಳಬಂದಂತಾಯಿತು. ಯಾರೆಂದು ನೋಡಿದರೆ ಅದು ಒಂದು ಹೆಣ್ಣು ಹುಡುಗಿ. ನನ್ನೆಡೆಗೆ ಓಡೋಡಿ ಬಂದವಳೇ ನನ್ನ ತಲೆ ಎತ್ತಿ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಸ್ವಲ್ಪ ನೀರು ಕುಡಿಸಿದಳು. ಅವಳು ಯಾರೆಂದು ನನಗೆ ಗೊತ್ತಿರಲಿಲ್ಲ.
ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವಳೆ, ನೀನು ನಿತಿನ್ ಜೊತೆ ಬಂದಿದ್ದು ಅಲ್ವಾ, ನಿತಿನ್ನ ಹೆಂಡತಿ ಅಲ್ವಾ ನೀನು ಅಂತ ಕೇಳಿದಳು. ಹೌದೆಂದು ತಲೆಯಾಡಿಸಿದವಳಿಗೆ ಇವಳು ಯಾರು, ನಿತಿನ್ ಇವಳಿಗೆ ಹೇಗೆ ಗೊತ್ತು ಅನ್ನುವ ಪ್ರಶ್ನೆಗಳು ಮೂಡಿ ಗೊಂದಲದಲ್ಲಿಯೇ ನೋವಿನಲ್ಲಿಯೇ ಕಣ್ಣು ಮುಚ್ಚಿ ನಿದ್ದೆಗೆ ಜಾರಿದ್ದೆ.